ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ತಮಗೆಲ್ಲ ತಿಳಿದಿರುವಂತೆ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಎಂಬ ಶ್ಲೋಕವು ಗುರುವನ್ನು ಬ್ರಹ್ಮ ವಿಷ್ಣು ಮಹೇಶ್ವರರೆಂಬ ತ್ರಿಮೂರ್ತಿಗಳ ಸ್ವರೂಪ ಎಂದು ಬಣ್ಣಿಸುತ್ತದೆ. ಯಾವುದೇ ಒಂದು ಕಠಿಣ ವಿಷಯವನ್ನು ಸ್ಪಷ್ಟವಾಗಿ ಅರಿಯಬೇಕೆಂದೊಡನೆ ಗುರುವನ್ನು ಆಶ್ರಯಿಸಲೇಬೇಕಾಗುತ್ತದೆ. ವ್ಯಕ್ತಿಯೊಬ್ಬ ತನ್ನ ಜೀವನದಲ್ಲಿ ಸಾಧನೆಯನ್ನು ಮಾಡಬೇಕಾದರೆ ಗುರುವಿನ ಮಾರ್ಗದರ್ಶನ ಅತ್ಯಗತ್ಯ. ಅಂತಹ ಶ್ರೇಷ್ಠ ಗುರುಗಳೇ ತ್ರಿಮೂರ್ತಿ ಸ್ವರೂಪರಾದ ಗುರು ದತ್ತಾತ್ರೇಯರು. ದತ್ತಾತ್ರೇಯರನ್ನು ಗುರು ಪರಂಪರೆಯ ಮೊದಲ ಗುರು ಎಂದೇ ಪರಿಗಣಿಸಲಾಗುತ್ತದೆ. ಭಗವಾನ್ ಶಂಕರರ ದಕ್ಷಿಣಾಮೂರ್ತಿಯ ನಂತರ ಗುರು ಸಂಪ್ರದಾಯದಲ್ಲಿ ಬರುವಂತಹ ಮೊದಲ ಹೆಸರೇ ಗುರು ದತ್ತಾತ್ರೇಯರದು. ದತ್ತಾತ್ರೇಯರು ದೇವರು ಹಾಗೂ ಗುರು ಎರಡೂ ಸ್ವರೂಪಗಳನ್ನು ಹೊಂದಿದ್ದಾರೆ. ದತ್ತಾತ್ರೇಯರು ಬ್ರಹ್ಮ, ವಿಷ್ಣು ಹಾಗೂ ಮಹೇಶ್ವರರ ಅಂಶ. ಅಂದರೆ ಈ ಮೂರು ದೇವರ ಶಕ್ತಿ ದತ್ತಾತ್ರೇಯರಲ್ಲಿ ಕೇಂದ್ರೀಕೃತವಾಗಿದೆ. ತ್ರಿಮೂರ್ತಿಗಳ ದಿವ್ಯ ತೇಜಸ್ಸು ಹಾಗೂ ಋಷಿಗಳ ಆಶ್ರಮದ ತೇಜಸ್ಸು ಸೇರಿ ಒಂದಾಗಿ ಮೂರು ಮುಖಗಳು ಮತ್ತು ಆರು ಕೈಗಳುಳ್ಳ ದತ್ತಾತ್ರೇಯರು ಜನಿಸುತ್ತಾರೆ. ಗುರುದೇವ ದತ್ತರ ಸ್ಮರಣೆ ಮಾತ್ರದಿಂದಲೇ ಕಷ್ಟಗಳೆಲ್ಲ ನಿವಾರಣೆಯಾಗುತ್ತವೆ. ಗುರುಗಳಿಗೆ ಗುರುಗಳಾದ ಗುರು ದತ್ತಾತ್ರೇಯರು ಜನಿಸಿದ ದಿನವೇ ದತ್ತಾತ್ರೇಯ ಜಯಂತಿ. ಮಾರ್ಗಶಿರ ಮಾಸದಲ್ಲಿ ಬರುವಂತಹ ಶುಕ್ಲ ಪಕ್ಷದ ಪೌರ್ಣಮಿಯಂದು ದತ್ತಾತ್ರೇಯ ಜಯಂತಿಯನ್ನು ಆಚರಣೆ ಮಾಡಲಾಗುತ್ತದೆ. ಈ ದಿನದಂದು ಭಕ್ತಾದಿಗಳು ದತ್ತಾತ್ರೇಯರಿಗೆ ವಿವಿಧ ರೀತಿಯಲ್ಲಿ ಪೂಜೆಗಳನ್ನು ಸಲ್ಲಿಸಿ ಆಶೀರ್ವಾದವನ್ನು ಪಡೆದು ಪುನೀತರಾಗುತ್ತಾರೆ. ಬೇರೆ ದಿನಗಳಿಗೆ ಹೋಲಿಸಿದರೆ ದತ್ತ ಜಯಂತಿಯಂದು ಪೃಥ್ವಿಯ ಮೇಲೆ ದತ್ತ ತತ್ವವು 1000 ಪಟ್ಟು ಹೆಚ್ಚು ಕಾರ್ಯನಿರತವಾಗಿರುತ್ತದೆ. ದತ್ತಾತ್ರೇಯ ಜಯಂತಿಯಂದು ಗುರು ದತ್ತಾತ್ರೇಯರನ್ನು ಪೂಜಿಸಿದಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರರ ಕೃಪೆ ಪ್ರಾಪ್ತವಾಗುವುದಲ್ಲದೆ ಎಲ್ಲ ಇಷ್ಟಾರ್ಥಗಳು ಫಲಿಸುತ್ತವೆ. ಈ ವರ್ಷ ಅಂದರೆ 2024ರಲ್ಲಿ ದತ್ತಾತ್ರೇಯ ಜಯಂತಿಯು ಡಿಸೆಂಬರ್ 14 ಶನಿವಾರದಂದು ಬಂದಿದೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಗುರು ದತ್ತಾತ್ರೇಯರ ಜನನವಾದದ್ದು ಹೇಗೆ, ದತ್ತಾತ್ರೇಯ ಜಯಂತಿ ಎಂದು ಏನು ಮಾಡಿದರೆ ಗುರು ದತ್ತಾತ್ರೇಯರ ವಿಶೇಷ ಕೃಪೆ ನಮ್ಮದಾಗುತ್ತದೆ ಎಂಬಿತ್ಯಾದಿ ಕುತೂಹಲಭರಿತ ಮಾಹಿತಿಗಳನ್ನೆಲ್ಲ ಒಂದೊಂದಾಗಿ ತಿಳಿದುಕೊಳ್ಳುತ್ತಾ ಹೋಗೋಣ. ಭಗವಾನ್ ದತ್ತಾತ್ರೇಯರನ್ನು ಸಾಮಾನ್ಯವಾಗಿ ಮೂರು ತಲೆಗಳು ಹಾಗೂ ಆರು ಕೈಗಳಿಂದ ಚಿತ್ರಿಸಲಾಗಿರುತ್ತದೆ. ದತ್ತಾತ್ರೇಯರ ಮೂರು ತಲೆಗಳು ಬ್ರಹ್ಮ, ವಿಷ್ಣು ಹಾಗೂ ಮಹೇಶ್ವರರ ರೂಪವನ್ನು ಪ್ರತಿನಿಧಿಸುತ್ತವೆ. ದತ್ತಾತ್ರೇಯರ ಆರು ಕೈಗಳಲ್ಲಿ ಬ್ರಹ್ಮದೇವರ ಕಮಂಡಲ ಮತ್ತು ಜಪಮಾಲೆ, ಮಹಾವಿಷ್ಣು ದೇವರ ಶಂಖ ಮತ್ತು ಚಕ್ರ, ಶಿವಪರಮಾತ್ಮರ ತ್ರಿಶೂಲ ಮತ್ತು ಡಮರುಗಳನ್ನು ನೋಡಬಹುದು.
ದತ್ತಾತ್ರೇಯರನ್ನು ದಿಗಂಬರ ಎಂದು ಕರೆಯುತ್ತಾರೆ. ಅಂದರೆ ದಿಕ್ಕುಗಳನ್ನೇ ಬಟ್ಟೆಯಾಗಿ ಉಳ್ಳವರು ಎಂದರ್ಥ. ದತ್ತಾತ್ರೇಯರ ಚಿತ್ರಣದಲ್ಲಿ ಗೋವೊಂದಿರುತ್ತದೆ, ಅದೇ ಕಾಮಧೇನು. ದತ್ತಾತ್ರೇಯರ ಹಿಂದೆ ದೊಡ್ಡ ಮರವಿರುತ್ತದೆ, ಅದೇ ಕಲ್ಪವೃಕ್ಷ. ದತ್ತಾತ್ರೇಯರ ಸಮೀಪ 4 ನಾಯಿಗಳಿರುತ್ತವೆ. ದತ್ತಾತ್ರೇಯರ ಸ್ವರೂಪವಿರುವಂತಹ 4 ನಾಯಿಗಳೇ ವೇದಗಳು. ಹೀಗೆ ದತ್ತಾತ್ರೇಯರ ಮೂರ್ತಿ ತ್ಯಾಗ, ಭಕ್ತಿ, ಜ್ಞಾನ ಹಾಗೂ ಅನುಕಂಪಗಳ ಸಾಕಾರ ಮೂರ್ತಿಯಾಗಿರುತ್ತದೆ. ದತ್ತಾತ್ರೇಯರ ಜನನದ ಕತೆ. ಅತ್ರಿಮುನಿ ಹಾಗೂ ಅವರ ಪತ್ನಿ ಅನಸೂಯಾದೇವಿಯವರ ಪುತ್ರರೇ ಭಗವಾನ್ ದತ್ತಾತ್ರೇಯರು. ಅತ್ರಿಮುನಿಗಳ ಪತ್ನಿ ಅನಸೂಯಾದೇವಿ ಮಹಾನ್ ಪತಿವ್ರತೆ. ಆಕೆಗೆ ಅವರ ಪತಿಯೇ ದೇವರಾಗಿರುತ್ತಾರೆ. ಆಕೆಯ ಕೀರ್ತಿ 3 ಲೋಕಗಳಲ್ಲಿಯೂ ಸಹ ಹಬ್ಬಿರುತ್ತದೆ. ಅತಿಥಿ ಸೇವೆ ಅತ್ರಿ ಋಷಿಗಳ ಆಶ್ರಮದ ನಿಯಮವಾಗಿರುತ್ತದೆ. ಒಮ್ಮೆ ಸ್ವರ್ಗಲೋಕದಲ್ಲಿ ಮಹಾಲಕ್ಷ್ಮಿ, ಸರಸ್ವತಿ ಮತ್ತು ಪಾರ್ವತಿಯರು 3 ಲೋಕದಲ್ಲಿಯೂ ತಮಗಿಂತ ಪತಿವ್ರತೆಯರು ಬೇರೊಬ್ಬರಿಲ್ಲ ಎಂದು ಹೆಮ್ಮೆ ಪಡುತ್ತಲಿರುತ್ತಾರೆ. ಆಗ ಅಲ್ಲಿಗೆ ಬಂದಂತಹ ನಾರದ ಮಹರ್ಷಿಗಳು 3 ಲೋಕಗಳನ್ನು ಹುಡುಕಿದರೂ ಸಹ ಸತಿ ಅನಸೂಯಾಳಂತಹ ಪತಿವ್ರತೆ ದೊರೆಯುವುದಿಲ್ಲ ಎಂದು ಕೊಂಡಾಡುತ್ತಾರೆ. ಸತಿ ಅನಸೂಯ ದೇವಿಯ ಸದ್ಗುಣಗಳನ್ನು ಕೇಳುತ್ತಿದ್ದಂತೆಯೇ ಮಹಾಲಕ್ಷ್ಮಿ, ಸರಸ್ವತಿ ಹಾಗೂ ಪಾರ್ವತಿಯರಿಗೆ ಅಸೂಯೆ ಹುಟ್ಟುತ್ತದೆ. ಸತಿ ಅನಸೂಯಾಳ ಪಾತಿವ್ರತೆಯನ್ನು ಪರಿಶೀಲಿಸಲು ಅವರೆಲ್ಲ ತಮ್ಮ ಪತಿಯರಾದ ಬ್ರಹ್ಮ, ವಿಷ್ಣು ಹಾಗೂ ಮಹೇಶ್ವರರನ್ನು ಅತ್ರಿಮುನಿಗಳ ಆಶ್ರಮಕ್ಕೆ ಕಳುಹಿಸಿಕೊಡುತ್ತಾರೆ. ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರು ಸಾಧುಗಳ ವೇಷವನ್ನು ಧರಿಸಿ ಅತ್ರಿ ಮಹರ್ಷಿಗಳು ಯಜ್ಞಕ್ಕೆ ಹೊರ ಹೋಗಿರುವ ಸಂದರ್ಭದಲ್ಲಿ ಆಶ್ರಮಕ್ಕೆ ಆಗಮಿಸುತ್ತಾರೆ. ಅತಿಥಿ ಸತ್ಕಾರಕ್ಕೆ ಹೆಸರುವಾಸಿಯಾಗಿದ್ದ ಸತಿ ಅನಸೂಯ ದೇವಿ ಸಂತಸದಿಂದ ಸಾಧುಗಳನ್ನು ಸ್ವಾಗತಿಸುತ್ತಾರೆ. ಅನಸೂಯ ದೇವಿ ಎಲೆಯನ್ನಿಟ್ಟು ಸಾಧುಗಳಿಗೆ ಉಣಬಡಿಸಲು ಮುಂದಾದಾಗ ಸಾಧುಗಳ ರೂಪದಲ್ಲಿದ್ದಂತಹ ತ್ರಿಮೂರ್ತಿಗಳು ತಾವುಗಳು ಆಕೆಯ ಆತಿಥ್ಯವನ್ನು ಸ್ವೀಕರಿಸಬೇಕಾದರೆ ಆಕೆ ಹುಟ್ಟುಡುಗೆಯಲ್ಲಿಯೇ ಆಹಾರವನ್ನು ನೀಡಬೇಕು ಎಂಬ ವಿಚಿತ್ರವಾದ ಬೇಡಿಕೆಯನ್ನು ಮುಂದಿಡುತ್ತಾರೆ. ಅನಸೂಯ ದೇವಿ ಒಮ್ಮೆಲೆ ಸ್ತಬ್ಧಳಾಗುತ್ತಾಳೆ. ಪತಿವ್ರತೆಯಾದ ಆಕೆ ತನ್ನ ಪತಿಯನ್ನು ಮನಸಾರೆ ಸ್ಮರಿಸಿದಾಗ ತನ್ನ ದಿವ್ಯ ದೃಷ್ಟಿಯಿಂದ ಆಕೆಗೆ ಬಂದಿರುವವರು ತ್ರಿಮೂರ್ತಿಗಳೇ ಎಂದು ಮನವರಿಕೆಯಾಗುತ್ತದೆ. ಕೂಡಲೇ ಮಹರ್ಷಿ ಅತ್ರಿಯ ಕಮಂಡಲದಿಂದ ಪಾದೋದಕವನ್ನು ಮೂವರು ಸಾಧುಗಳ ಮೇಲೆ ಆಕೆ ಪ್ರೋಕ್ಷಣೆ ಮಾಡುತ್ತಾಳೆ. ತಕ್ಷಣ ತ್ರಿಮೂರ್ತಿಗಳು 6 ತಿಂಗಳ ಹಸುಗೂಸುಗಳಾಗಿ ಬದಲಾಗುತ್ತಾರೆ. ಮಕ್ಕಳ ರೂಪದಲ್ಲಿದ್ದ ತ್ರಿಮೂರ್ತಿಗಳನ್ನು ನೋಡಿ ಸತಿ ಅನಸೂಯ ದೇವಿಗೆ ಅತೀವ ಆನಂದವಾಗುತ್ತದೆ. ಅನಸೂಯ ದೇವಿ ಆ ಶಿಶುಗಳಿಗೆ ಹಾಲುಣಿಸುತ್ತಾಳೆ. ಜೋಗುಳವನ್ನು ಹಾಡಿ ತೊಟ್ಟಿಲಿನಲ್ಲಿ ಮಲಗಿಸುತ್ತಾಳೆ. ಯಜ್ಞದಿಂದ ಮರಳಿ ಬಂದಂತಹ ಅತ್ರಿ ಮಹರ್ಷಿಗಳಿಗೆ ಅನಸೂಯಾದೇವಿ ಎಲ್ಲ ವೃತ್ತಾಂತವನ್ನು ತಿಳಿಸುತ್ತಾಳೆ. ಅತ್ರಿ ಮಹರ್ಷಿಗಳು ತಮ್ಮ ದಿವ್ಯ ದೃಷ್ಟಿಯಿಂದ ಆ ಮಕ್ಕಳ ನಿಜ ಸ್ವರೂಪವನ್ನು ತಿಳಿದುಕೊಂಡು ಅವರಿಗೆ ನಮಸ್ಕರಿಸುತ್ತಾರೆ.
ಇತ್ತ ಬಹುಕಾಲದವರೆಗೂ ತಮ್ಮ ಪತಿಯಂದಿರು ಮರಳಿ ಬಾರದ್ದರಿಂದ ಚಿಂತಿತರಾದಂತಹ ಲಕ್ಷ್ಮೀ, ಸರಸ್ವತಿ, ಪಾರ್ವತಿಯರು ಅತ್ರಿ ಮಹರ್ಷಿಗಳ ಆಶ್ರಮಕ್ಕೆ ಬರುತ್ತಾರೆ. ತಮ್ಮ ಪತಿಯಂದಿರು ಶಿಶುಗಳಾಗಿರುವುದನ್ನು ಕಂಡು ಕಂಗಾಲಾಗಿ ಅನಸೂಯಾದೇವಿಯಲ್ಲಿ ತಮ್ಮ ತಪ್ಪಿಗೆ ಕ್ಷಮೆಯನ್ನಾಚಿಸಿ ಪತಿ ಭಿಕ್ಷೆಯನ್ನು ಬೇಡಿಕೊಳ್ಳುತ್ತಾರೆ. ಅವರ ಮೇಲೆ ಅನುಕಂಪ ತೋರಿದಂತಹ ಸತಿ ಅನಸೂಯಾದೇವಿ ಮತ್ತೆ ಪಾದೋದಕವನ್ನು ಪ್ರೋಕ್ಷಣೆ ಮಾಡಿದಾಗ ತ್ರಿಮೂರ್ತಿಗಳು ಮೊದಲಿನಂತಾಗುತ್ತಾರೆ. ಸತಿ ಅನಸೂಯಾಳ ಪಾತಿವ್ರತ್ಯದ ಶಕ್ತಿಗೆ ಮೆಚ್ಚಿದ ತ್ರಿಮೂರ್ತಿಗಳು ಬೇಕಾದ ವರವನ್ನು ಕೇಳುವಂತೆ ತಿಳಿಸುತ್ತಾರೆ. ಅನಸೂಯಾದೇವಿ ತ್ರಿಮೂರ್ತಿಗಳೇ ತಮ್ಮ ಪುತ್ರರಾಗಬೇಕೆಂದು ಕೋರಿಕೊಳ್ಳುತ್ತಾರೆ. ಆಕೆಯ ಭಕ್ತಿಯ ಪರಾಕಾಷ್ಠೆಯನ್ನು ಮೆಚ್ಚಿದ ತ್ರಿಮೂರ್ತಿಗಳು ತಮ್ಮ ಮಾತೃ ಸ್ವರೂಪಿಯಾದ ಸತಿ ಅನಸೂಯಾಳ ಹೊಟ್ಟೆಯಲ್ಲಿ ಗುರು ದತ್ತಾತ್ರೇಯರಾಗಿ ಜನಿಸುತ್ತೇವೆ ಎಂದು ವಾಗ್ದಾನವನ್ನು ನೀಡುತ್ತಾರೆ. ಹೀಗೆ ತ್ರಿಮೂರ್ತಿಗಳ ಸಮಾಗಮದ ಅಂಶವಾಗಿ ದತ್ತಾತ್ರೇಯರ ಅವತಾರ ಈ ಭೂವಸುಂಧರೆಯ ಮೇಲಾಗುತ್ತದೆ. ದತ್ತಾತ್ರೇಯರು ತ್ರಿಮೂರ್ತಿಗಳ ಸ್ವರೂಪ. ಸೃಷ್ಟಿ, ಸ್ಥಿತಿ ಮತ್ತು ಲಯಗಳು ದತ್ತಾತ್ರೇಯರ ಅಧೀನದಲ್ಲಿರುತ್ತವೆ. ದತ್ತ ಮತ್ತು ಆತ್ರೇಯ ಎಂಬ ಎರಡು ಪದಗಳು ಸಂಯೋಜಿತಗೊಂಡು ದತ್ತಾತ್ರೇಯ ಎಂಬ ಪದವಾಗುತ್ತದೆ. ದತ್ತ ಎಂದರೆ ಕೊಡುವುದು ಎಂದರ್ಥ, ಆತ್ರೇಯ ಎಂದರೆ ಅತ್ರಿಮುನಿಗಳ ಮಗ ಎಂದರ್ಥ. ತ್ರಿಮೂರ್ತಿಗಳು ಅತ್ರಿಮುನಿಗಳು ಹಾಗೂ ಸತಿ ಅನಸೂಯ ದೇವಿಯವರಿಗೆ ಪುತ್ರರಾಗಿ ತಮ್ಮನ್ನು ತಾವೇ ಅರ್ಪಿಸಿಕೊಂಡಿರುವುದರಿಂದ ದತ್ತಾತ್ರೇಯ ಎಂಬ ಹೆಸರು ಬಂದಿದೆ. ಗುರು ದತ್ತಾತ್ರೇಯರು ಜನಿಸಿದ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಪೌರ್ಣಮಿಯಂದು ದತ್ತ ಜಯಂತಿ ಎಂದು ಬಹಳ ಶ್ರದ್ಧಾಭಕ್ತಿಯಿಂದ ಆಸ್ತಿಕ ಮಹಾಶಯರು ಆಚರಿಸುತ್ತಾರೆ. ದಕ್ಷಿಣ ಭಾರತದಲ್ಲಿ ಅತಿ ಹೆಚ್ಚು ಭಕ್ತಾದಿಗಳು ದತ್ತಾತ್ರೇಯರನ್ನು ಪೂಜಿಸುತ್ತಾರೆ. ಅದರಲ್ಲಿಯೂ ವಿಶೇಷವಾಗಿ ಮಹಾರಾಷ್ಟ್ರ, ಗೋವಾ ಮತ್ತು ಕರ್ನಾಟಕದಲ್ಲಿ ದತ್ತಪಂಥದ ಪ್ರಭಾವ ಹೆಚ್ಚಾಗಿರುತ್ತದೆ. ಶ್ರೀಪಾದ ಶ್ರೀವಲ್ಲಭರು ಹಾಗೂ ಶ್ರೀ ನರಸಿಂಹ ಸರಸ್ವತಿಯವರನ್ನು ಗುರು ದತ್ತಾತ್ರೇಯರ ಅವತಾರವೆಂದೇ ನಂಬಲಾಗುತ್ತದೆ. ನಮ್ಮ ಭಾರತ ದೇಶದಾದ್ಯಂತ ಗುರು ದತ್ತಾತ್ರೇಯರಿಗೆ ಮೀಸಲಾಗಿರುವಂತಹ ಎಲ್ಲ ಪ್ರಸಿದ್ಧ ದೇಗುಲಗಳಲ್ಲಿಯೂ ದತ್ತ ಜಯಂತಿಯನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ದತ್ತಾತ್ರೇಯ ಜಯಂತಿಯನ್ನು ಹೇಗೆ ಆಚರಿಸಬೇಕು? ದತ್ತಾತ್ರೇಯ ಜಯಂತಿಯಂದು ಮುಂಜಾನೆಯೇ ಬೇಗನೆ ಎದ್ದು ಮಂಗಳ ಸ್ನಾನವನ್ನು ಮಾಡಬೇಕು. ದೇವರ ಮನೆಯಲ್ಲಿ ದತ್ತಮೂರ್ತಿ ಅಥವಾ ಚಿತ್ರಪಟವನ್ನು ಸ್ಥಾಪಿಸಿ ಹಳದಿ ಬಣ್ಣದ ಪುಷ್ಪಗಳಿಂದ ಗುರು ದತ್ತಾತ್ರೇಯರನ್ನು ಪೂಜಿಸಬೇಕು. ಗುರು ದತ್ತಾತ್ರೇಯರನ್ನು ಧೂಪ ದೀಪಗಳಿಂದ ಪೂಜಿಸಬೇಕು. ಮನೆಯಲ್ಲಿಯೇ ಮಾಡಿದಂತಹ ಶುದ್ಧವಾದ ನೈವೇದ್ಯವನ್ನು ಅರ್ಪಿಸಬೇಕು. ದತ್ತಾತ್ರೇಯರ ಸ್ತೋತ್ರವನ್ನು ಪಠಣ ಮಾಡಬೇಕು. ಅಷ್ಟೇ ಅಲ್ಲದೆ ಗುರು ದತ್ತಾತ್ರೇಯರ ಅವತಾರಗಳ ಬಗ್ಗೆ ತಿಳಿಸಿಕೊಡುವ ಗುರು ಚರಿತ್ರೆಯನ್ನು ಪಠಿಸಬೇಕು. ಗುರು ದತ್ತಾತ್ರೇಯರ ಅವತಾರವಾದ ಶ್ರೀಪಾದ ಶ್ರೀವಲ್ಲಭ, ಶ್ರೀ ನರಸಿಂಹ ಸರಸ್ವತಿ ಯತಿಗಳ ಪಾವನಕರವಾದ ಚರಿತ್ರೆಯೇ ಗುರುಚರಿತ್ರೆ. ದತ್ತ ಜಯಂತಿಯ ಪ್ರಯುಕ್ತ ಶ್ರೀ ದತ್ತ ಭಕ್ತರು ಒಂದು ವಾರಕ್ಕಿಂತ ಮುಂಚೆಯೇ ಶ್ರೀ ಗುರುಚರಿತೆಯ ಪಾರಾಯಣವನ್ನು ಆರಂಭಿಸಿ ದತ್ತ ಜಯಂತಿಯೆಂದು ಮುಗಿಸುತ್ತಾರೆ.
ಪೂಜೆಯ ನಂತರ ಮಂಗಳಾರತಿಯನ್ನು ಬೆಳಗಿ ತೀರ್ಥ ಪ್ರಸಾದವನ್ನು ತೆಗೆದುಕೊಳ್ಳಬೇಕು. ವಿವಿಧ ಕಾರಣಗಳಿಂದಾಗಿ ದತ್ತಾತ್ರೇಯರಿಗೆ ಈ ರೀತಿ ಷೋಡಶೋಪಚಾರದಿಂದ ಪೂಜೆಯನ್ನು ಸಲ್ಲಿಸಲು ಸಾಧ್ಯವಾಗದಿದ್ದರೆ ದತ್ತ ಜಯಂತಿಯ ದಿನ ಶ್ರೀ ಗುರು ದತ್ತಾತ್ರೇಯ ನಮಃ ಅಥವಾ ಓಂ ಶ್ರೀ ಗುರುದೇವ ದತ್ತ ಎಂಬ ಮಂತ್ರಗಳನ್ನು ಪಠಿಸುವುದರಿಂದಲೂ ಮನಸ್ಸು ಹಾಗೂ ಆತ್ಮಶುದ್ಧಿಯಾಗಿ ದತ್ತ ಜಯಂತಿಯ ಫಲ ನಮಗೆ ದೊರೆಯುತ್ತದೆ. ದತ್ತಾತ್ರೇಯ ಜಯಂತಿಯಂದು ಜನರು ಅವಧೂತ ಗೀತೆ ಹಾಗೂ ಜೀವನ್ಮುಕ್ತ ಗೀತೆಗಳನ್ನು ಸಹ ಪಠಣ ಮಾಡುತ್ತಾರೆ. ದತ್ತಾತ್ರೇಯ ಜಯಂತಿಯ ದಿನ ಉಪವಾಸವನ್ನು ಸಹ ಆಚರಿಸಬಹುದಾಗಿದೆ. ಔದುಂಬರ ವೃಕ್ಷವನ್ನು ದತ್ತಾತ್ರೇಯರ ಸ್ವರೂಪ ಎಂದು ಪರಿಗಣಿಸಲಾಗುತ್ತದೆ. ಈ ವೃಕ್ಷದಲ್ಲಿ ದತ್ತತತ್ವವು ಅಧಿಕವಾಗಿರುತ್ತದೆ. ದತ್ತಾತ್ರೇಯ ಜಯಂತಿಯಂದು ಭಕ್ತಿಭಾವದಿಂದ ಔದುಂಬರ ವೃಕ್ಷವನ್ನು ಪೂಜಿಸಿ ಪ್ರದಕ್ಷಿಣೆಯನ್ನು ಹಾಕುವುದರಿಂದ ಜನ್ಮಗಳ ಪಾಪ ಪರಿಹಾರವಾಗುತ್ತದೆ. ದತ್ತಾತ್ರೇಯರ ಆರಾಧನೆಯಿಂದ ದೊರೆಯುವಂತಹ ಫಲಗಳು. ದತ್ತಾತ್ರೇಯ ಜಯಂತಿಯಂದು ಭಕ್ತಿಯಿಂದ ದತ್ತಾರಾಧನೆಯನ್ನು ಮಾಡುವುದರಿಂದ ಗುರು ದತ್ತಾತ್ರೇಯರ ಅನುಗ್ರಹ ಉಂಟಾಗಿ ಸಂತಾನ ಪ್ರಾಪ್ತಿಯಾಗುತ್ತದೆ. ಪಿತೃದೋಷ, ಮನೋರೋಗ, ವಿವಾಹ ಸಂಬಂಧಿತ ಸಮಸ್ಯೆಗಳೆಲ್ಲ ಪರಿಹಾರವಾಗುತ್ತವೆ. ದತ್ತಾರಾಧನೆಯಿಂದ ಮನೆಯಲ್ಲಿ ಕಲಹ, ಪರಸ್ಪರ ದ್ವೇಷ ಭಾವನೆ ನಿವಾರಣೆಯಾಗುತ್ತದೆ. ಧನ ಸಂಪತ್ತು, ಐಶ್ವರ್ಯ, ಶಾಂತಿ ಮನೆಯಲ್ಲಿ ನೆಲೆಸುತ್ತದೆ. ಭಯ, ಉದ್ವೇಗಗಳಂತಹ ಸಮಸ್ಯೆಗಳೂ ಸಹ ನಿವಾರಣೆಯಾಗುತ್ತವೆ. ಗ್ರಹ ದೋಷಗಳಿಂದ ಉಂಟಾಗುವಂತಹ ಎಲ್ಲ ಸಮಸ್ಯೆಗಳಿಗೂ ಗುರು ದತ್ತಾತ್ರೇಯರ ಪೂಜೆಯಿಂದ ಪರಿಹಾರ ಲಭಿಸುತ್ತದೆ. ಸರಿಯಾದಂತಹ ಶ್ರಾದ್ದ ಕರ್ಮಾದಿಗಳನ್ನು ಕೈಗೊಳ್ಳದೇ ಇದ್ದಲ್ಲಿ ಪೂರ್ವಜರ ಆತ್ಮಗಳು ಅತೃಪ್ತಗೊಂಡಿರುತ್ತವೆ. ಅತೃಪ್ತ ಪೂರ್ವಜರಿಂದ ಉಂಟಾಗುವ ತೊಂದರೆಗಳಿಂದ ವಿಮುಕ್ತಿಯನ್ನು ಪಡೆದುಕೊಳ್ಳಲು ಪ್ರತಿನಿತ್ಯ ಕನಿಷ್ಠ 1 ಗಂಟೆಯಾದರೂ ಶ್ರೀ ಗುರುದೇವ ದತ್ತ ಎಂಬ ನಾಮಜಪವನ್ನು ಮಾಡಬೇಕು. ದತ್ತನ ನಾಮಜಪದಿಂದ ಅತೃಪ್ತ ಪೂರ್ವಜರಿಗೆ ಸದ್ಗತಿ ದೊರೆಯುತ್ತದೆ. ಜೊತೆಗೆ ನಾಮಜಪ ಮಾಡುವವರ ಸುತ್ತಲೂ ಸಂರಕ್ಷಣಾ ಕವಚ ನಿರ್ಮಾಣವಾಗಿ ಭೂತ ಪಿಶಾಚಾದಿಗಳಿಂದ ಉಂಟಾಗುವ ತೊಂದರೆಗಳೆಲ್ಲ ನಿವಾರಣೆಯಾಗುತ್ತವೆ. ಆತ್ಮೀಯರೇ, ಗುರು ದತ್ತಾತ್ರೇಯ ಜಯಂತಿ ಸಮೀಪಿಸುತ್ತಿರುವಂತಹ ಈ ಸುಸಂದರ್ಭದಲ್ಲಿ ಗುರು ದತ್ತಾತ್ರೇಯರ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಗುರು ದತ್ತಾತ್ರೇಯರ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.